ಇವತ್ತು ಕೂಡ ಜ್ಞಾಪಕ ಇದೆ ನನಗೆ. ಅಂದರೆ Baraguru Ramachandrappa ಯಾವತ್ತೂ ಕೂಡ ಅಧಿಕಾರದ ಹಿಂದೆ ಇರಲಿಲ್ಲ. ಸರ್ಕಾರ ಅವ್ರನ್ನ ಸಾಕಷ್ಟು, ಅವರಿಗೆ ಸಾಕಷ್ಟು, ಅವರಿಂದ ಸಾಕಷ್ಟು ಸಹಕಾರ ಸರ್ಕಾರಗಳು ತಗೊಳ್ತಾ ಇದ್ವಿ ಅಂತ ಅಪರೂಪದ ವ್ಯಕ್ತಿ ಸನ್ಮಾನ್ಯ ಬರಗೂರು ರಾಮಚಂದ್ರಪ್ಪನವರು. ಈ ಕಾರ್ಯಕ್ರಮ ಬಂದು ಬಹಳ ಸಂತೋಷ ಆಯಿತು. ಸನ್ಮಾನ್ಯ ಬರಗೂರು ರಾಮಚಂದ್ರಪ್ಪರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಂತ ಹೇಳಿದ್ರು. ಕೂಡ ಅದನ್ನು ನಾನು ಒಪ್ಪಿಗೆ ಕೊಟ್ಟೆ. ನಂದು ಅವ್ರದ್ದು ಬಾಂಧವ್ಯ ಸುಮಾರು 35 ವರ್ಷಗಳಿಂದ. ನಾನು ವಿದ್ಯಾರ್ಥಿ ಕಾಂಗ್ರೆಸ್ಸಿನ ಅಧ್ಯಕ್ಷನಾಗಿರುವಾಗಲೂ ಸಾಕಷ್ಟು ಸಲಹೆ ಸೂಚನೆಗಳು ತಗೊಳ್ತಾ ಇದ್ದೆ. ವಿದ್ಯಾರ್ಥಿ ಹೋರಾಟಗಳಲ್ಲಿ ಏನು ಮಾಡಬೇಕು, ಯಾವ ರೀತಿ ಭಾಷಣ ಮಾಡಬೇಕು, ಯಾವ ವಿಚಾರಗಳನ್ನ ಹೇಳಬೇಕು ಅಂತ ಅವ್ರ ಹತ್ರ ನಾನು ಕೇಳ್ತಾ ಇದ್ದೆ. ನಿಜವಾಗ್ಲೂ ಬಹಳ ಹೆಮ್ಮೆ ವಿಚಾರ. ಸಾಕಷ್ಟು ಅವರು ನಮಗೆ ಮಾಹಿತಿ ಮಾರ್ಗದರ್ಶನ ಕೊಡ್ತಾಯಿದ್ರು. Baraguru Ramachandrappa ಅವರು ಒಬ್ಬ ವ್ಯಕ್ತಿಯಲ್ಲ, ಒಂದು ವಿಚಾರಧಾರೆ. ಯಾಕಂತ ಹೇಳಿದ್ರೆ ಜೀವನದಲ್ಲಿ ಎಲ್ಲ ಸಿದ್ಧಾಂತಗಳನ್ನು ಯಾವುದೂ ಬಿಟ್ಕೊಡದೆ ಇಡೀ ತಮ್ಮ ಜೀವನ ಒಂದು ವಿಚಾರ ಇಟ್ಕೊಂಡು ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದಾರೆ. ಯಾವತ್ತೂ ಕೂಡ ಅವರ ಸಿದ್ಧಾಂತಗಳನ್ನು ಯಾವತ್ತೂ ಬಿಟ್ಕೊಡ್ಲಿಲ್ಲ. ಎಸ್.ಎಂ. ಕೃಷ್ಣ ಅವರು ಮುಖ್ಯಮಂತ್ರಿ ಇರುವಾಗ ನಾವು ಅವ್ರನ್ನ ಭೇಟಿ ಮಾಡಿ, ಸರ್ ನೀವು MLC ಆಗಬೇಕು ಅಂತ ನಾವು ಹೇಳಿದ್ವಿ. ನಾನಿರ್ಬೋದು, ಆಸ್ಕರ್ ಫರ್ನಾಂಡಿಸ್ ಅವರು. ಆ ಸಂದರ್ಭ ಅವ್ರು ಹೇಳಿದ್ರು, ಇಲ್ಲ ಇಲ್ಲ ಬೇಡ, ನನಗೆ ಬೇಡ, ಹನುಮಂತ ಅವ್ರಿಗೆ MLC ಮಾಡಲಿಕ್ಕೆ ಸಹಾಯ ಮಾಡಿ ಅಂತ ಮಾತನ್ನು ಹೇಳಿದ್ರು. ಇವತ್ತು ಕೂಡ ಜ್ಞಾಪಕ ಇದೆ ನನಗೆ. ಅಂದರೆ Baraguru Ramachandrappa ಯಾವತ್ತೂ ಕೂಡ ಅಧಿಕಾರದ ಹಿಂದೆ ಇರಲಿಲ್ಲ. ಸರ್ಕಾರ ಅವ್ರನ್ನ ಸಾಕಷ್ಟು, ಅವರಿಗೆ ಸಾಕಷ್ಟು, ಅವರಿಂದ ಸಾಕಷ್ಟು ಸಹಕಾರ ಸರ್ಕಾರಗಳು ತಗೊಳ್ತಾ ಇದ್ವಿ ಅಂತ ಅಪರೂಪದ ವ್ಯಕ್ತಿ ಸನ್ಮಾನ್ಯ ಬರಗೂರು ರಾಮಚಂದ್ರಪ್ಪನವರು. ಅವರ ಹೆಸರಲ್ಲಿ ಇವತ್ತು ಏನು ಪ್ರಶಸ್ತಿ ಪ್ರತಿ ವರ್ಷ ಕೊಡ್ತಾ ಇದ್ದಾರೆ. ವಿಶೇಷವಾಗಿ ಇವತ್ತು BT Lalit Nayak ಅವರು ಕೊಟ್ಟಿದ್ದಾರೆ. ಬಿ ಲಲಿತ್ ನಾಯಕ್ ಬಗ್ಗೆ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಗೊತ್ತಿದೆ. ಒಬ್ಬರು ಹೋರಾಟಗಾರರು, ನಿರಂತರ ಹೋರಾಟ, ಇಡೀ ಜೀವನ ಹೋರಾಟ ಮಾಡಿಕೊಂಡೇ ಬಂದವರು. ಯಾವ ವಿದ್ಯಾರ್ಥಿ ಹೋರಾಟ ಮಾಡೋದ್ರ ಜೊತೆಗಿರ್ತಾ ಇದ್ರು, ಮಹಿಳೆ ಹೋರಾಟಕ್ಕೆ ಜೊತೆಗಿರ್ತಾ ಇದ್ರು. ಇಡೀ ಜೀವನ ಕೂಡ ಅವರು ಯಾವತ್ತೂ ಕೂಡ ಯಾವುದೇ ವಿಚಾರ ಕಾಂಪ್ರಮೈಸ್ ಮಾಡಲಿಲ್ಲ. ಯಾವತ್ತೂ ಹೇಳಬೇಕು ಗಟ್ಟಿ ಧ್ವನಿಯಿಂದ ಹೇಳ್ತಾ ಇದ್ರು, ಯಾವತ್ತೂ ಹಿಂದೆ ಮುಂದೆ ನೋಡ್ತಾ ಇರಲಿಲ್ಲ. ಅವರು ಅಂತಹ ಲಲಿತ್ ನಾಯಕ್ ಇವತ್ತು ಅವಾರ್ಡ್ ಕೊಡ್ತಾ ಇದ್ದೀರಾ. ಅದೇ ರೀತಿ ಶಿವರುದ್ರ ಅವರು ಬಹಳ ಹಳೇ ನಮ್ಮ ಪರಿಚಯದವರು, ಸುಮಾರು 10-11 ಚಿತ್ರಗಳನ್ನು ಮಾಡಿದಂಥ ಮಾಹಿತಿ ಸಿಕ್ಕಿದೆ. ಅವರಿಗೆ ಇವತ್ತು ಪ್ರಶಸ್ತಿ ಪ್ರದಾನ ಮಾಡಿದ್ದಾರೆ. ನಿಜವಾಗಿ ಬಹಳ ಸಂತೋಷ. ಇವತ್ತು ಇಬ್ಬರಿಗೆ ಪ್ರಶಸ್ತಿ ಪ್ರದಾನ ಮಾಡಿ ಇವತ್ತು ಸನ್ಮಾನ್ಯ Baraguru Ramachandrappa ದೊಡ್ಡ ಒಂದು ಸಂದೇಶ ಕೊಟ್ಟಿದ್ದಾರೆ. ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾರೆ. ಯಾರು ಅವ್ರನ್ನ ನಿಜವಾಗ್ಲೂ ಇವತ್ತು ಏನು ಇಬ್ಬರಿಗೂ ನಾವು ಬಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀವಿ, ನಿಜವಾಗ್ಲೂ ಬಹಳ ಸಂತೋಷದಿಂದ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀವಿ. ಆ ಹಿನ್ನೆಲೆಯಲ್ಲಿ ಇಂಥ ಕಾರ್ಯಕ್ರಮ ಹೆಚ್ಚು ಆಗಲಿ. ಸನ್ಮಾನ್ಯ ಬರಗೂರು ರಾಮಚಂದ್ರಪ್ಪರ ಚಿಂತನೆ ವಿಚಾರಗಳ ಧಾರೆಗಳನ್ನು ನಾವು ಕೂಡ ಹೇಳಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಅವರ ಜೀವನನೇ ಅವರ ಒಂದು ಸಂದೇಶ. ಯಾವತ್ತು ನಾನು 35 ವರ್ಷ ನೋಡಿದೆ, ನಾನು ಯಾವತ್ತಿಗೂ ಯಾವ ವಿಚಾರ ಕೂಡ ಅವರು ಯಾರು ಬಂದು ಏನು ಹೇಳಿದ್ರು ಕೂಡ ಅವರ ಸಿದ್ಧಾಂತಗಳನ್ನು ಯಾವತ್ತೂ ಕೂಡ ಬಿಟ್ಕೊಡ್ತಾ ಇರಲಿಲ್ಲ. ಅಧಿಕಾರ ಇಲ್ಲಿ, ಅಧಿಕಾರ ಇಲ್ಲೇ ಇರಲಿ, ಮುಖ್ಯಮಂತ್ರಿಗಳ ಮುಂದೆನೇ ಅವ್ರು ಹೇಳೋರು, ಇಲ್ಲ ಸರಿ ಇದೆ, ಸರಿ ಇಲ್ಲ ಹೇಳಂತ ಎದೆಗಾರಿಕೆ, ಧೈರ್ಯ Baraguru Ramachandrappa ಇಲ್ಲಿದೆ. ಆ ಹಿನ್ನೆಲೆಯಲ್ಲಿ ಅವ್ರಿಗೆ ಶುಭವನ್ನು ಕೋರ್ತಾ ಈ ಕಾರ್ಯಕ್ರಮ ಹೆಚ್ಚು ಹೆಚ್ಚು ಆಗಲಿ, ಇದಕ್ಕೆ ನಮ್ಮ ಸಂಪೂರ್ಣ ಬೆಂಬಲವನ್ನು ವ್ಯಕ್ತಪಡಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.